ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆಯ ವಿಡಿಯೋದಲ್ಲಿ, ಎಸ್ಪೆಷಲಿ ಈ ವಿಡಿಯೋದಲ್ಲಿ ನಾನು ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ ಬಿಗಿನಿಂಗ್ ಅಲ್ಲೇ. ಈ ನ್ಯೂಸ್ನ ಕಾರಣಕ್ಕೆ ಹಲವಾರು ಷೇರುಗಳು ಫೋಕಸ್ ಅಲ್ಲಿ ಇರ್ತವೆ, ಅವುಗಳನ್ನು ಅಬ್ಸರ್ವ್ ಮಾಡಿ ಅಂತ. ಇವತ್ತು ಅದರಲ್ಲಿ ಒಂದು ಸೆಕ್ಟರ್ನ ಷೇರುಗಳಲ್ಲಿ ರ್ಯಾಲಿ ಕಂಡು ಬಂದಿದೆ. ಅದರ ಹಿಂದಿನ ಕಾರಣ ಏನು, ಆ ಸ್ಟಾಕ್ಗಳು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಲಿಕ್ಕೆ ಹೇಗಿದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ನ್ಯೂಸ್ ಯಾವುದು ಅಂತಂದ್ರೆ ಬಿಜೆಪಿ ಸಂಕಲ್ಪ ಪತ್ರ. ಲೋಕಸಭಾ ಚುನಾವಣೆಗೆ ಬಿಜೆಪಿ ತನ್ನ ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿತ್ತು ನಿನ್ನೆ ಬೆಳಗ್ಗೆ. ಅದರಲ್ಲಿ ಹಲವಾರು ಘೋಷಣೆಗಳನ್ನ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಎಸ್ಪೆಷಲಿ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ, ರೈಲ್ವೆಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ ಫೋಕಸ್ ಅಲ್ಲಿ ಇಡಿ, ಅಬ್ಸರ್ವ್ ಮಾಡಿ ಅಂತ ಹೇಳಿದ್ದೆ. ಇದೇ ನ್ಯೂಸ್ಗೆ ಸಂಬಂಧಪಟ್ಟಂತೆ ಒಂದು ಸೆಕ್ಟರ್ ಅಲ್ಲಿ ಇವತ್ತು ರ್ಯಾಲಿ ಕಂಡು ಬಂದಿದೆ. ಈಗಾಗಲೇ ಮೊದಲನೇ ವಿಡಿಯೋನ ನೋಡಿದ್ರೆ, ಇವತ್ತಿನ ಈ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಯಾವ ಸೆಕ್ಟರ್ ಅಂತ. ಅದು ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್. ನೋಡ್ಬೋದು, ಬೇರೆಲ್ಲ ಇಂಡೈಸಸ್ಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಕೊಟ್ಟಂತ ದಿನ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣನೇ ಬಿಜೆಪಿಯ ಒಂದು ಘೋಷಣೆ. ಸೊ ಅದು ಯಾವುದು ಅಂತ ಕೂಡ ನೋಡೋಣ. ಮೊದಲಿಗೆ ಈ ಸ್ಟಾಕ್ಗಳು ಯಾವ್ಯಾವ ಇದಾವೆ ಅಂತ ನೋಡೋಣ. ಇದರಲ್ಲಿ 15 ಷೇರುಗಳಿದಾವೆ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ. ಅದರಲ್ಲಿ ನೋಡಬಹುದು, 6 ಷೇರುಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ, 9 ಷೇರುಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಇವತ್ತು. ಇದರಲ್ಲಿ ಎಸ್ಪೆಷಲಿ 4 ಷೇರುಗಳನ್ನ ನಾವು ಈ ವಿಡಿಯೋದಲ್ಲಿ ಕವರ್ ಮಾಡೋಣ. ಯಾಕಂದ್ರೆ ಈ ನ್ಯೂಸ್ಗೆ ಡೈರೆಕ್ಟ್ ಆಗಿ ಲಿಂಕ್ ಆಗುವಂತ ಷೇರುಗಳು ಅಂತ ಹೇಳ್ಬೋದು ಇವುಗಳನ್ನ. ಸೊ ಮೊದಲಿಗೆ ನ್ಯೂಸ್ ನೋಡೋಣ, ನಂತರ ಷೇರುಗಳಿಗೆ ಹೋಗೋಣ. ನೋಡ್ಬೋದು, IGL, MGL, Gujarat Gas shares higher after BJP manifesto, talks of expanding piped gas network. So ನೀವು ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ, ಪೈಪ್ಡ್ ಗ್ಯಾಸ್ ನೆಟ್ವರ್ಕ್ ಘೋಷಣೆ ಬಗ್ಗೆ ಬಿಜೆಪಿಯ ಮ್ಯಾನಿಫೆಸ್ಟೋದಲ್ಲಿ. ಈಗಾಗಲೇ ಹಲವಾರು ನಗರಗಳಲ್ಲಿ ಈ ಯೋಜನೆ ಇದೆ, ಮುಂಬೈಯಲ್ಲಿ ಆಗ್ಬೋದು, ಡೆಲ್ಲಿನಲ್ಲಿ ಆಗ್ಬೋದು, ಬಟ್ ತುಂಬಾ ಸಣ್ಣ ಪ್ರಮಾಣದಲ್ಲಿದೆ piped gas line. So BJP ತನ್ನ ಮ್ಯಾನಿಫೆಸ್ಟೋನಲ್ಲಿ ಈ ಪೈಪ್ಡ್ ಗ್ಯಾಸ್ ನೆಟ್ವರ್ಕ್ ಅನ್ನ ಎಕ್ಸ್ಪ್ಯಾಂಡ್ ಮಾಡೋದ್ರ ಬಗ್ಗೆ ಮಾತಾಡಿದೆ. ಎಸ್ಪೆಷಲಿ ನೋಡಬಹುದು, India's energy basket to 15% by 2030. 2030ರಷ್ಟರಲ್ಲಿ 15%ಗೆ ಈ ಪೈಪ್ಡ್ ಗ್ಯಾಸ್ ಲೈನ್ ನೆಟ್ವರ್ಕ್ ಅನ್ನ ಎಕ್ಸ್ಪ್ಯಾಂಡ್ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದೆ. ಈಗ ಕರೆಂಟ್ಲಿ ಇದು 6.8% ಇದೆ, ನೀವು ಇಲ್ಲಿ ನೋಡಬಹುದು. ಸೊ ಈ 6.8% ಇರೋದನ್ನ 15%ಗೆ ಹೆಚ್ಚು ಮಾಡಬೇಕು ಅನ್ನೋಂತ ಟಾರ್ಗೆಟ್ ಅನ್ನ ಬಿಜೆಪಿ ತನ್ನ ಮ್ಯಾನಿಫೆಸ್ಟೋದಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸೊ ಹಾಗಾಗಿ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳಲ್ಲಿ ಇವತ್ತು ರ್ಯಾಲಿ ಕೂಡ ಕಂಡು ಬಂದಿದೆ. ಹಲವಾರು ಷೇರುಗಳಿದಾವೆ, ಈಗ ತಾನೇ ನೋಡಿದ್ವಿ ನಾವು, 15 ಷೇರುಗಳಿದಾವೆ. ಆದ್ರೆ ಈ ಪೈಪ್ ಗ್ಯಾಸ್ ಲೈನ್ ಅಲ್ಲಿ ಎಸ್ಪೆಷಲಿ ಕೆಲಸ ಮಾಡುವಂತ ಷೇರುಗಳು ಅಂತಂದ್ರೆ ಅದು IGL ಹಾಗೂ MGL, next Gujarat gas, ONGC. ಹಾಗೆ ಇನ್ನುಳಿದಂತೆ ಬೇರೆ ಸ್ಟಾಕ್ಗಳು ಕೂಡ ಇದೆ ಗ್ಯಾಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಬಟ್ ಇವುಗಳೇ ಮೇಜರ್ ರೋಲ್ ಅನ್ನ ಪ್ಲೇ ಮಾಡ್ತವೆ ಈ ಸೆಗ್ಮೆಂಟ್ ಅಲ್ಲಿ. ಸೊ ಅವುಗಳನ್ನ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ.
ಸೊ ಮೊದಲಿಗೆ Oil and Natural Gas Corporation ಒಂದು ಸರ್ಕಾರಿ ಕಂಪನಿ. ಆಲ್ಮೋಸ್ಟ್ ಇಲ್ಲಿ ಕವರ್ ಮಾಡ್ತಿರುವಂತವು ಎಲ್ಲವೂ ಕೂಡ ಸರ್ಕಾರಿ ಕಂಪನಿಗಳೇ, ಅದರಲ್ಲೇನು ವಿಶೇಷ ಇಲ್ಲ. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಜೊತೆಗೆ 3.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ಜೊತೆಗೆ ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡುತ್ತೆ. ಸೊ ರಿಟರ್ನ್ಸ್ ಹೇಗೆ ಬಂದಿದೆ? ಎಸ್ಪೆಷಲಿ ಈ ಒಂದು ವರ್ಷದ ರಿಟರ್ನ್ಸ್ ಎಲ್ಲ PSU stock ಗಳಲ್ಲಿ ತುಂಬಾನೇ ಚೆನ್ನಾಗಿದೆ. ಸೊ ಅದೇ ರೀತಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 85, ಸಾರಿ, 75%. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 67%. ಇದು 5 ಇಯರ್ಸ್ ಅಲ್ಲಿ ಸ್ವಲ್ಪ ಲ್ಯಾಗಿಂಗ್ ಅಂತಾನೆ ಹೇಳ್ಬೋದು. ನಂತರ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಆಲ್ಮೋಸ್ಟ್ 2014ರಿಂದನೂ ಕೂಡ ಕಂಟಿನ್ಯೂಸ್ ಡೌನ್ ಅಲ್ಲೇ ಇದ್ದಂತಹ ಕಂಪನಿ ನೋಡಬಹುದು. 77, 78% ಡೌನ್ ಆಗಿದ್ದಂತಹ ಕಂಪನಿ 2020ರವರೆಗೂ ಕೂಡ. ನಂತರ ಸ್ಟ್ರಾಂಗ್ ರಿಕವರಿಯನ್ನು ಕೂಡ ಮಾಡಿದೆ ಇತ್ತೀಚಿನ ದಿನಗಳಲ್ಲಿ. ಸೊ ಈ ಕಂಪನಿ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋದಾದ್ರೆ, ಎಸ್ಪೆಷಲಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2012ರಿಂದ ನೋಡಬಹುದು ಯಾವ ರೀತಿ ಕಂಪನಿಯ ಸೇಲ್ಸ್ ಇಂಪ್ರೂವ್ ಆಗ್ತಾ ಇದೆ ಅಂತ. ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಬಟ್ 2015-16ರಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಆಲ್ಮೋಸ್ಟ್ ಅಲ್ಲಿಂದನೇ ಸ್ಟಾಕ್ ನ ಡೌನ್ ಫಾಲ್ ಕೂಡ ಶುರುವಾಗಿರೋದು. ನಾವೀಗ ತಾನೇ ನೋಡಿದ್ವಿ 2014ರ ನಂತರ ಅಂತ. 2014ರಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, 15ರಲ್ಲಿ ಡೌನ್ ಆಯ್ತು. ಹಾಗಾಗಿ ಕಂಟಿನ್ಯೂಸ್ ಡೌನ್ ಫಾಲ್ ಶುರುವಾಯಿತು. ಹಾಗೇನು 16ರಲ್ಲೂ ಕೂಡ ಡೌನ್, ಬಟ್ 17ರಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಅನ್ನ ಮಾಡಿದೆ. ಸಾರಿ, 18ರಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ. 19, 20, 20ರಲ್ಲಿ ನೋಡ್ಬೋದು ಸ್ವಲ್ಪ ಡೌನ್ ಆಯ್ತು. 21 ಕೂಡ ಡೌನ್ ಪರ್ಫಾರ್ಮೆನ್ಸ್. 22ರಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್, 23ರಲ್ಲೂ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಈಗ TTM ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ, ನೆಟ್ ಪ್ರಾಫಿಟ್ ಅಲ್ಲಿ ಯಾವುದೇ ರೀತಿ ಕೊರತೆ ಇರೋದಿಲ್ಲ, ಕಂಪನಿ ಪ್ರಾಫಿಟಬಲ್ ಇದೆ. ಆದ್ರೆ ಅಪ್ಸ್ ಅಂಡ್ ಡೌನ್ಸ್ ಇದೆ, ಕನ್ಸಿಸ್ಟೆನ್ಸಿ ಇರೋದಿಲ್ಲ. ಬಟ್ ನೋಡ್ಬೋದು, 13,000, 29,000, 20,000, 26,000, 33,000, 11,000, 21,000, 49,000, 32,000, 50,000 ಕೋಟಿ ಪ್ರಾಫಿಟ್ ಕಂಪನಿ. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ಡಬಲ್ ಡಿಜಿಟಲ್ ಇದೆ. CAGR ಚೆನ್ನಾಗಿದೆ. ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಇದು ಇಂಪ್ರೂವ್ ಮಾಡಿದೆ. ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ TTM ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, ಇನ್ನುಳಿದಂತೆ ಚೆನ್ನಾಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 58ರಿಂದ 59% ಇದೆ. ಆಲ್ಮೋಸ್ಟ್ ಇಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ನೋಡಬಹುದು. ನಂತರ FIIs 9% holding ಇದೆ, DIIs 18%, government 10%. ಅದರಲ್ಲಿ ನೋಡಬಹುದು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಹಾಗೂ ಗೇಲ್ ಇಂಡಿಯಾ, ಇವುಗಳ ಹೋಲ್ಡಿಂಗ್ ಇದೆ. ಪಬ್ಲಿಕ್ ಅರೌಂಡ್ 3% ಹೋಲ್ಡಿಂಗ್ ಇದೆ. ಯೂಶಲಿ ಇಂತಹ ಕಂಪನಿಗಳಲ್ಲಿ ಪಬ್ಲಿಕ್ ಇನ್ವೆಸ್ಟ್ ಮಾಡೋದು ಕಡಿಮೆ, ಯಾಕಂದ್ರೆ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ನೋಡಿದ್ವಿ ನಾವು ಈಗ ತಾನೆ. ಸೊ ಇತ್ತೀಚಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಅಷ್ಟೇ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಇನ್ ಕೇಸ್ ಆ ಟಾರ್ಗೆಟ್ ಅನ್ನ ಅಚೀವ್ ಮಾಡಬೇಕಂದ್ರೆ ಇದಕ್ಕೂ ಕೂಡ ಒಳ್ಳೆ ಪ್ರಮಾಣದ ಬಿಸ್ನೆಸ್ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ IGL. ತುಂಬಾ ದಿನದಿಂದ 400 ಲೆವೆಲ್ ಅಲ್ಲಿ ಕುಂಟುತ್ತಾ ಇರುವಂತಹ ಕಂಪನಿ ಅಂತ ಹೇಳ್ಬೋದು ಇದನ್ನ. 32,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. In case 1 year performance ಅನ್ನು ನೋಡಿದ್ರೆ ನೋಡಬಹುದು, ಫ್ಲಾಟ್ ಇದೆ ಅಥವಾ 4% ಡೌನ್ ಅಲ್ಲೇ ಇದೆ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 52%. ಇಲ್ಲೂ ಕೂಡ ಅಂತ ಗ್ರೇಟ್ ರಿಟರ್ನ್ಸ್ ಜನರೇಟ್ ಆಗಿಲ್ಲ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ತುಂಬಾ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್ ಅಪ್ ಟು 2021ರವರೆಗೂ. 2021ರ ನಂತರ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ತುಂಬಾನೇ ಡೌನ್ ಆಗಿತ್ತು. ನಂತರ ರಿಕವರಿ ಕೂಡ ಆಗಿದೆ ಸ್ವಲ್ಪ ಮಟ್ಟಿಗೆ. ಬಟ್ ಇನ್ನು ಫುಲ್ಲಿ ರಿಕವರಿ ಆಗ್ಬೇಕಾಗಿದೆ, ಈ ಸ್ಟಾಕ್ ಪೂರ್ತಿ ರಿಕವರಿ ಆಗಿಲ್ಲ. ಹಾಗೆ ಈ ಕಂಪನಿ ಬಗ್ಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ತಿಳ್ಕೊಳ್ಳೋದಾದ್ರೆ 2500ರಿಂದ ಶುರುವಾಗಿ ನೋಡಬಹುದು, ಕಂಪನಿ ರೆವಿನ್ಯೂ 3300, 3900, 3600, ನಂತರ 3600, 3800, 4.5, 5700, 6400. ಇಲ್ಲಿ ಮತ್ತೆ ಕಡಿಮೆ ಆಯಿತು ಕೋವಿಡ್ ಟೈಮಲ್ಲಿ. 4900, ಮತ್ತೆ ಕಮ್ ಬ್ಯಾಕ್ ಮಾಡ್ತು. ಈಗ ನೋಡಬಹುದು, ಕಮ್ ಬ್ಯಾಕ್ ತುಂಬಾ ಚೆನ್ನಾಗೇ ಇದೆ. ಇತ್ತೀಚಿನ 2023-22ರ ಡೇಟಾ ತುಂಬಾ ಚೆನ್ನಾಗಿದೆ. 2022 ಹೋಲಿಸಿದ್ರೆ 23ರಲ್ಲಿ ಡಬಲ್ ಆಗಿದೆ. ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಕಂಪನಿ ಪ್ರಾಫಿಟಬಲ್ ಇದೆ. ಜೊತೆಗೆ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಲಾಭವನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ROE ಚೆನ್ನಾಗಿದೆ, ಆಲ್ಮೋಸ್ಟ್ 20 ಇದೆ. CAGR performance ಚೆನ್ನಾಗಿಲ್ಲ, ಯಾಕಂದ್ರೆ ಲಾಸ್ಟ್ 4-5 ಇಯರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ. ಹಾಗಾಗಿ ಇಲ್ಲಿ ಸಣ್ಣ ನಂಬರ್ಸ್ ಇರುತ್ತೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಇಲ್ಲೇನು ಯಾವುದೇ ರೀತಿಯ ಅಂಡರ್ ಪರ್ಫಾರ್ಮೆನ್ಸ್ ಇಲ್ಲ profit growth and sales growth ಅಲ್ಲಿ. ಬಟ್ ಅಂಡರ್ ಪರ್ಫಾರ್ಮೆನ್ಸ್ ಇರೋದು CAGR ಅಲ್ಲಿ, ರಿಟರ್ನ್ಸ್ ಅಲ್ಲಿ. ಎಸ್ಪೆಷಲಿ ಲಾಸ್ಟ್ 5 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ. ಸೊ ಹಾಗಾಗಿ ಸ್ವಲ್ಪ ಡೌನ್ ಇದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ಇಲ್ಲಿ 45% ಪ್ರಮೋಟರ್ ಹೋಲ್ಡಿಂಗ್ ಇದೆ. ನೀವು ಪ್ರಮೋಟರ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, ಗೇಲ್ ಇದೆ, ಹಾಗೆ BPCL ಇದೆ. ಇವರೇ ಈ ಕಂಪನಿಯ ಪ್ರಮೋಟರ್ಸ್. ಅಗೇನ್ ಇವೆರಡು ಕೂಡ ಸರ್ಕಾರಿ ಕಂಪನಿಗಳೇ. ಹಾಗಾಗಿ ಇದು ಕೂಡ PSU ಅಂಡರೇ ಬರುತ್ತೆ. FIIs holding ನೋಡಬಹುದು, almost 18%, DIIs more than 22%. Government again ಇಲ್ಲೂ ಕೂಡ ಇದೆ. ಗವರ್ನಮೆಂಟ್ NCT Delhi 5% holding ಇದೆ. ಪಬ್ಲಿಕ್ ಶೇರ್ ಹೋಲ್ಡಿಂಗ್ 9.5% ಇದೆ. So decent share holding pattern ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು IGL ಅನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ಲಾಸ್ಟ್ 5 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ನೋಡೋಣ ಕಮ್ ಬ್ಯಾಕ್ ಎಷ್ಟು ಮಟ್ಟಿಗೆ ಮಾಡುತ್ತೆ ಅಂತ. ಸೊ ಇದು ಕೂಡ ಪೈಪ್ಲೈನ್ ಗ್ಯಾಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ಮಹಾನಗರ್ ಗ್ಯಾಸ್ ಲಿಮಿಟೆಡ್, ಇದು ಮುಂಬೈ ಸಿಟಿನಲ್ಲಿ ಕಂಡುಬರುವಂತದ್ದು. ಹಾಗೆ IGL ಡೆಲ್ಲಿನಲ್ಲಿ ಕಂಡುಬರುವಂತದ್ದು. ಸೊ ಮಹಾನಗರ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 14,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance 44% positive ಇದೆ. 5 ಇಯರ್ಸ್ ಅಲ್ಲಿ 51% ಇದೆ. ಇಲ್ಲೂ ಕೂಡ ಆಲ್ಮೋಸ್ಟ್ 5 ಇಯರ್ಸ್ ಅಲ್ಲಿ ಸೇಮ್ ಪರ್ಫಾರ್ಮೆನ್ಸ್ IGL ತರನೇ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, 2016ರಿಂದ ಇರುವಂತಹ ಕಂಪನಿ. ಇಲ್ಲೂ ಕೂಡ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅದೇ ಖುಷಿ ವಿಚಾರ ಅಷ್ಟೇ. ನಂತರ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 9,000 ಕೋಟಿಯಿಂದ ಶುರುವಾಗಿ 2015ರಲ್ಲಿ ನೋಡ್ಬೋದು, 6,000ಕ್ಕೆ ಬಂತು, 5,000ಕ್ಕೆ ಬಂತು, ಮತ್ತೆ 6, 7, 10, 9, 16, 16, 15. ಸೊ ಕಂಪನಿಯ ಸೇಲ್ಸ್ ಅಲ್ಲಿ ಫ್ಲಕ್ಚುಯೇಷನ್ಸ್ ತುಂಬಾನೇ ಇದೆ. ಒಂದು ವರ್ಷ ಜಾಸ್ತಿ ಆದ್ರೆ ಇನ್ನೊಂದು ವರ್ಷ ಕಡಿಮೆ ಆಗುತ್ತೆ. ಸೊ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ 447 ಕೋಟಿಯಿಂದ ಶುರುವಾಗಿ ಇಲ್ಲೂ ಕೂಡ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿದೆ. ಬಟ್ ಕಂಪನಿ ಪ್ರಾಫಿಟಬಲ್ ಇದೆ, ಅದೇ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಅಪ್ಸ್ ಅಂಡ್ ಡೌನ್ಸ್ ತುಂಬಾನೇ ಇದೆ. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ. CAGR 3 years ಅಲ್ಲಿ ಡೌನ್ ಇದೆ, ಬಟ್ ಒನ್ ಇಯರ್ ಅಲ್ಲಿ ಚೆನ್ನಾಗಿದೆ.
ಪ್ರಾಫಿಟ್ ಗ್ರೋತ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. TTM ಅಲ್ಲಿ ಗ್ರೋತ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. IGL ಅಲ್ಲಿ ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ, profit growth and sales growth ಅಲ್ಲಿ. ಬಟ್ MGL ಅಲ್ಲಿ ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಆಲ್ಮೋಸ್ಟ್ 61% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಇಲ್ಲೂ ಚೆಕ್ ಮಾಡಿದ್ರೆ Gujarat State Petronet, Government of Gujarat. So ಇದೇ ನೋಡಬಹುದು, ಇದು ಕೂಡ ಒಂದು ಸರ್ಕಾರಿ ಕಂಪನಿನೇ. ನೆಕ್ಸ್ಟ್ FIIs holding 3.3% ಇದೆ. ಪಬ್ಲಿಕ್ ಸಾರಿ, ಪಬ್ಲಿಕ್ ಅಲ್ಲ, DIIs almost 14% holding ಇದೆ. ಪಬ್ಲಿಕ್ ಕೂಡ 14.5% ಹೋಲ್ಡಿಂಗ್ ಇದೆ. ಗವರ್ನಮೆಂಟ್ 7% ಹೋಲ್ಡಿಂಗ್ ಇದೆ. ಇಲ್ಲಿ ಯಾವ ಗವರ್ನಮೆಂಟ್ ಅಂತ ಗೊತ್ತಾಗ್ತಾ ಇಲ್ಲ. ನೋಡಬಹುದು, Gujarat Industrial Development Corporation, Gujarat Alkalis Chemicals ಇವರ ಹೋಲ್ಡಿಂಗ್ ಕೂಡ ಇದೆ 7%. ಇದನ್ನು ಕೂಡ ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡಬಹುದು. ಈ ನ್ಯೂಸ್ ನ ಕಾರಣಕ್ಕೆ ಇನ್ ಕೇಸ್ ಈ ಟಾರ್ಗೆಟ್ ಅನ್ನು ಅಚೀವ್ ಮಾಡಿದ್ರೆ ಖಂಡಿತ ಈ ಕಂಪನಿಗಳಿಗೆ ಲಾಭ ಆಗುವಂತ ಚಾನ್ಸಸ್ ಇರುತ್ತೆ. ಅದೇ ಹೋಪ್ಸ್ ಮೇಲೆ ಇವತ್ತು ಸ್ಟಾಕ್ ಅನ್ನು ತುಂಬಾ ಜನ ಬೈ ಕೂಡ ಮಾಡಿದ್ದಾರೆ ನ್ಯೂಸ್ ಬಂದ ಮೇಲೆ. ನೆಕ್ಸ್ಟ್ ಗುಜರಾತ್ ಗ್ಯಾಸ್ ಲಿಮಿಟೆಡ್ ಇವತ್ತು ನೋಡಬಹುದು, ಇಲ್ಲೂ ಕೂಡ 2.5% ರ್ಯಾಲಿ ಕಂಡು ಬಂದಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 39,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 22% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 264% ಪಾಸಿಟಿವ್ ಇದೆ. ಚೆನ್ನಾಗಿದೆ ಪರ್ಫಾರ್ಮೆನ್ಸ್ 5 ಇಯರ್ಸ್ ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ, ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸೊ ಆಲ್ಮೋಸ್ಟ್ ಎಲ್ಲ ಕಂಪನಿಗಳು ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದವೆ ಇತ್ತೀಚೆಗೆ, ಬಟ್ ಒಳ್ಳೆ ರಿಕವರಿ ಕೂಡ ಮಾಡ್ತಾ ಇದ್ದಾವೆ. ಸೊ ನಂತರ ಈ ಕಂಪನಿ ಬಗ್ಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, 1300ರಿಂದ ಶುರುವಾಗಿ 1500, 1800, 2000, 2000, 2000, 2200, 2700, 2900, ಮತ್ತೆ ಇಲ್ಲಿ ಕಡಿಮೆ ಆಯಿತು ಕೋವಿಡ್ ಇಯರ್ 2100, ಮತ್ತೆ ಕಮ್ ಬ್ಯಾಕ್ ಮಾಡ್ತು 3500, 6200, ಈಗ 6200. ಸೊ ಪರವಾಗಿಲ್ಲ, ಇದ್ರಲ್ಲಿ ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ ಇಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸೊ ನೋಡ್ಬೋದು, ಇದೇ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕಲ್ಲೂ ಕೂಡ ಇದೆ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬಿಸ್ನೆಸ್ ನ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ಬಿಸ್ನೆಸ್ ಕಾನ್ಸಂಟ್ರೇಟ್ ಮಾಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ನಾವು ಬೇರೆ ಕಂಪನಿಗಳನ್ನ ನೋಡಿದ್ವಿ, ಅಲ್ಲಿ ಬಿಸ್ನೆಸ್ ವೈಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಅಪ್ಸ್ ಅಂಡ್ ಡೌನ್ಸ್ ಇದೆ. ಇಲ್ಲಿ ಬಿಸ್ನೆಸ್ ವೈಸ್ ಕಂಟಿನ್ಯೂಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ 264% 5 ಇಯರ್ಸ್ ಅಲ್ಲಿ ರಿಟರ್ನ್ ಸಿಕ್ಕಿದೆ. ಅಲ್ಲಿ ರಿಟರ್ನ್ಸ್ ಗಳು 50%, 52%, 60% ಈ ರೀತಿ ಇದೆ. ಕಾರಣನೇ ಕಂಪನಿಗಳ ಬಿಸ್ನೆಸ್ ಅಲ್ಲಿ ವೇರಿಯೇಷನ್ಸ್ ಇರೋದು. ಆದ್ರೆ ಇಲ್ಲಿ ಸ್ವಲ್ಪ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಸ್ವಲ್ಪ ಅಲ್ಪ ಸ್ವಲ್ಪ ಡೌನ್ ಆಗಿರ್ಬೋದು, ಬಟ್ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಕನ್ಸಿಸ್ಟೆನ್ಸಿ ಕಾಣುತ್ತೆ ಅಟ್ ಲೀಸ್ಟ್ ನಿಯರ್ ಬೈ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ 297, 300, 311, 393, 478, 546, 794, 620, 597, 790, 1293. ಇಲ್ಲೂ ಕೂಡ ಸೇಮ್ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಅಲ್ಲಲ್ಲೇ ಮಾತ್ರ ಸಣ್ಣ ಪ್ರಮಾಣದ ಡೌನ್ ಫಾಲ್ ಗಳಿದೆ. ಅದರ ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದು. ಅದನ್ನ ಕ್ಲಿಯರ್ ಆಗಿ ನಾವು ಅರ್ಥ ಮಾಡ್ಕೊಳ್ಬಹುದು. ನೆಕ್ಸ್ಟ್ ರಿಟರ್ನ್ ಆನ್ ಈಕ್ವಿಟಿ ನೋಡಬಹುದು, ಚೆನ್ನಾಗಿದೆ. CAGR ಚೆನ್ನಾಗಿದೆ. 5 ಇಯರ್ಸ್ ಅಲ್ಲಿ ಮಾತ್ರ ಸ್ವಲ್ಪ ಡೌನ್ ಇದೆ, ಬಟ್ 1 ಇಯರ್, 3 ಇಯರ್ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ. 3 ಇಯರ್ಸ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಸೇಲ್ಸ್ ಗ್ರೋತ್ ಚೆನ್ನಾಗಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಓಕೆ ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ ಗುಜರಾತ್ ಗ್ಯಾಸ್ ಅಲ್ಲಿ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬರೋದಾದ್ರೆ, ಇಲ್ಲಿ 32% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಯಾರಿದ್ದಾರೆ ಅಂತ ಒಂದ್ಸಲ ನೋಡೋದಾದ್ರೆ ನೋಡಬಹುದು, ಇಲ್ಲೂ ಕೂಡ ಗೇಲ್ ಇಂಡಿಯಾ 32% ಹೋಲ್ಡಿಂಗ್. ನಂತರ FIIs almost 31% holding ಇದೆ. DIIs 17% holding ಇದೆ. ಗವರ್ನಮೆಂಟ್ 10% ಹೋಲ್ಡಿಂಗ್ ಇದೆ. ಅದರಲ್ಲೂ Governor of Maharashtra. ನಂತರ ಪಬ್ಲಿಕ್ ಹೋಲ್ಡಿಂಗ್ ನೋಡಬಹುದು, ಹತ್ತತ್ರ 9.5% ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಗುಜರಾತ್ ಗ್ಯಾಸ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಇದು ಕೂಡ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 43% ಡೌನ್ ಆಗಿತ್ತು. ಈಗ ಸ್ವಲ್ಪ ರಿಕವರಿಯನ್ನು ಕೂಡ ಮಾಡಿದೆ. ಓವರ್ ಆಲ್ ಇನ್ನೂ 20% ಡೌನ್ ಅಲ್ಲೇ ಇದೆ ಹೈಯಿಂದ. ಇದನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಇವೆಲ್ಲನೂ ಕೂಡ ಈ ಪೈಪ್ ಲೈನ್ ಗ್ಯಾಸ್ ಟಾರ್ಗೆಟ್ ಏನಿದೆ ಅದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಬಿಜೆಪಿ ಸರ್ಕಾರ ರಿಎಲೆಕ್ಟ್ ಆಗಿ ಇವುಗಳಿಗೂ ಕೂಡ ಒಳ್ಳೆ ಪ್ರಮಾಣದ ಬಿಸ್ನೆಸ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಹಾಗೆ ಬೇರೆ ಸ್ಟಾಕ್ ಗಳನ್ನು ಬೇಕಿದ್ರೆ ಸ್ಟಡಿ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಆಯಿಲ್ ಇಂಡಿಯಾ, ಗೈಲ್, ಏಜಿಸ್, ಪೆಟ್ರೋನೆಟ್, BPCL, IOCL, ATGL ಎಲ್ಲ ಸಾಕಷ್ಟು ಕಂಪನಿಗಳಿದಾವೆ. ಬಟ್ ಮೇಜರ್ ಆಗಿ ಈ ಗ್ಯಾಸ್ ಪೈಪ್ಲೈನ್ ಬೆನಿಫಿಟ್ ಅನ್ನ ತರೋದು ಈ ಷೇರುಗಳಿಗೆ. ಹಾಗಾಗಿ ಇವುಗಳಲ್ಲಿ ರ್ಯಾಲಿ ಕೂಡ ಕಂಡು ಬಂದಿದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.